ನಮಸ್ಕಾರ. ನಮ್ಮಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಏನು ಇಲಿ ಪ್ರಕರಣ ಬಗ್ಗೆ ಏನು ಕೇಳ್ತಾ ಇದ್ದಾರೆ, ಇಲಿ ಜ್ವರದ ಪ್ರಕರಣಗಳು, ಇದೇನು ಲೆಪ್ಟೋಸ್ಪೈರೋಸಿಸ್ ಅಂತ ಏನು ಕರಿತಾ ಇದೀವಿ. ಇದೊಂದು ಲೆಪ್ಟೋಸ್ಪೈರ ಒಂದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥದ್ದು. ಇದೇನಂತಂತಂದ್ರೆ ಈ ಇನ್ಫೆಕ್ಟೆಡ್ ಈ ರ್ಯಾಟ್ಸ್ ಇರ್ಬೋದು, ರೊಡೆಂಟ್ಸ್ ಅಂತ ಹೇಳ್ತಾ ಕರಿತೀವಿ. ಇಲಿಗಳು ಇರ್ಬೋದು, ಹೆಗ್ಗಣಗಳು ಇರ್ಬೋದು, ಅಥವಾ ಸಾಕು ಪ್ರಾಣಿಗಳಲ್ಲೂ ಸಹ ಇರ್ಬೋದು. ಸೊ ಅದು ಮಲ ಮೂತ್ರದಿಂದ ಬರ್ತಕ್ಕಂಥ ಬ್ಯಾಕ್ಟೀರಿಯಾದಲ್ಲಿ ನಾವು ಕಂಟಾಮಿನೇಟ್ ಏನು ನೀರಿನ ಮುಖಾಂತರ ಇರ್ಬೋದು, ಅದು ಆಹಾರ ಪದಾರ್ಥಗಳ ಮುಖಾಂತರ ಇರ್ಬೋದು, ಅಥವಾ ಅದೇನು ಓಡಾಡಿರ್ತಕ್ಕಂಥ ಜಾಗದಲ್ಲಿ ಅಂದ್ರೆ ಮೂತ್ರ ಮಾಡಿದ್ರೆ ನಾವು ಕೂತ್ಕೊಂಡು ಮುಟ್ಟಿ ಅದನ್ನು ನಾವು ಈ ಕಣ್ಣು, ಬಾಯಿ, ಮೂಗು ಆ ಮೂಲಕನೂ ಸಹ ಬ್ಯಾಕ್ಟೀರಿಯಾ ನಮ್ಮ ದೇಹದಲ್ಲಿ ಎಂಟ್ರಿ ಆಗಿ ಇನ್ಫೆಕ್ಷನ್ ಆಗೋ ಸಾಧ್ಯತೆಗಳಿರುತ್ತೆ. ಅದರಿಂದ ಮಾಮೂಲಿ ಬರ್ತಕ್ಕಂಥ ಜ್ವರ, ನೆಗಡಿ, ಇದು ಕೆಮ್ಮು ಈ ಥರ ಇದಾಗಿ ಸೊ ಅದರ ಲಕ್ಷಣಗಳು ಕಂಡು ಬರ್ತವೆ. ಸೊ ಅದಕ್ಕೇನು ಚಿಕಿತ್ಸೆ ನಮ್ಮಲ್ಲಿ ಎಲ್ಲ ಇದೆ. ಸೊ ನಮ್ಮ ಅದನ್ನು ಬ್ಲಡ್ ಎಕ್ಸಾಮಿನೇಷನ್ ಇಂದ ಸೀರಾಲಜಿ ಇದರಿಂದ ನಾವು ಅದನ್ನು ಪರೀಕ್ಷೆ ಕಳಿಸಿ ಕಂಡು ಇದು ಮಾಡ್ತಾ ಇದ್ದೀವಿ, ಪರೀಕ್ಷೆ ಮಾಡಿಸ್ತಾ ಇದ್ದೀವಿ. ಒಂದರಿಗೆ ಟ್ರೀಟ್ಮೆಂಟ್ ಹಾಕಿ ಈಗೆಲ್ಲ ಏನು ತೊಂದರೆ ಇಲ್ಲ. ಇಲ್ಲಿಗೆ ಈ ಸಲ ಈ ವರ್ಷ ಸ್ವಲ್ಪ ಕೇಸಸ್ ಜಾಸ್ತಿ ಇದೆ. ಈಗ ಒಂದು 40 ಕೇಸಸ್ ರಿಪೋರ್ಟ್ಸ್ ಇದಾಗಿದೆ ಅಂತಂದೇಳಿ ಇತ್ತೀಚಿನ ವರದಿ ಮೊನ್ನೆ ಒಂದು ಆದಾಪುರ ಗ್ರಾಮದಲ್ಲಿ ಸಹ ಒಂದು ಪಾಸಿಟಿವ್ ಕೇಸ್ ಬಂದಾಗ ನಮ್ಮ ಎಲ್ಲ ಸಿಬ್ಬಂದಿ, ತಾಲೂಕು ಆರೋಗ್ಯಾಧಿಕಾರಿಗಳು ಮತ್ತು ಆರೋಗ್ಯ ಸಿಬ್ಬಂದಿಗಳು ಹೋಗಿ ಅಲ್ಲಿ ಸರ್ವೆ ಮಾಡಿ ಹೆಲ್ತ್ ಎಜುಕೇಷನ್ ಇದನ್ನೆಲ್ಲ ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಕೇಸ್ ಬರ್ತೋ ಅಲ್ಲಿ ಎಜುಕೇಷನ್ ಕೊಟ್ಟು ಅದನ್ನ ಇದು ಮಾಡಲಿ. ಇದು ಯಾವುದೂ ಇದರಿಂದ ಡೆತ್ ಆಗಿರೋದಿಲ್ಲ. ಈ ವರ್ಷ 42 ಕೇಸಸ್ ಇದೆ ಇಲ್ಲಿವರೆಗೆ, ಜನವರಿಯಿಂದ ಈಗ 42 ಕೇಸಸ್ ಪಾಸಿಟಿವ್ ಕಂಡು ಬಂದಿದೆ. ಸಿಂಪ್ಟಮ್ಸ್ ಅಂದ್ರೆ ಅದೇ ಈಗ ಕೆಮ್ಮು, ಮರವಾಗಿ ಜ್ವರ ಬರೋದು, ಕೆಮ್ಮು ಬರ್ತದೆ, ತಲೆನೋವು, ಸೊ ಈ ಥರದೆಲ್ಲ ಲಕ್ಷಣಗಳು ಕಂಡು ಬರ್ತದೆ. ಆಮ್ಯಾಕೆ ಈಗ ಏನು ಈ ಜಾಂಡೀಸ್ ಥರ ಆಗೋದು, ಕಣ್ಣು ಹಳದಿ ಬರ್ತಕ್ಕಂಥದ್ದು, ಕಿಡ್ನಿ ಇಂಜುರಿ ಆಗೋ ಒಂದು ಚಾನ್ಸಸ್ಸು ಇರುತ್ತೆ. ಸೊ ಆದ್ರಿಂದ ನಾವು ಮುನ್ನೆಚ್ಚರಿಕೆ ಏನಂತಂದ್ರೆ ಎಲ್ಲ ಆಹಾರ ಪದಾರ್ಥಗಳನ್ನು, ತರಕಾರಿಗಳನ್ನ ಏನಾದ್ರು ಸ್ವಚ್ಛವಾಗಿ ತೊಳೆದು ಅದನ್ನು ತಗೋಬೇಕು. ಕೈ ಇದನ್ನೆಲ್ಲ ಸ್ವಚ್ಛವಾಗಿ ಊಟಕ್ಕಿಂತ ಮುಂಚೆ ನಾವು ಏನು ದೇಹದಲ್ಲಿ ಇವಾಗ ಮುಟ್ತೀವಲ್ಲ, ಕಣ್ಣು ಮೂಗು ಮುಟ್ಟುವಾಗ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾವುದೇ ಥರದ ಊಟ ಮಾಡುವಾಗ ಸ್ವಚ್ಛವಾಗಿ ಕೈ ತೊಳ್ಕೊಂಡು ಊಟ ಮಾಡಬೇಕಾಗ್ತದೆ. ಮುಖ್ಯವಾಗಿ ತರಕಾರಿಗಳು, ಆಹಾರ ಪದಾರ್ಥಗಳನ್ನ ಕ್ಲೀನಾಗಿ ಸ್ವಚ್ಛವಾಗಿ ತೊಳೆದು ಇದು ಮಾಡಿಕೊಂಡ್ರೆ ಅದನ್ನು ನಾವು ಆಲ್ಮೋಸ್ಟ್ ತಡೆಗಟ್ಬೋದು. ಆಮೇಲೆ ಬರಿಗಾಲಿನಾಗೆ ನಡೀತಕ್ಕಂಥದ್ದು ಸಹ, ಆಮೇಲೆ ಎಲ್ಲೆಲ್ಲಿ ನಾವು ಈ ಇಲಿಗಳು ಜಾಸ್ತಿ ಇರ್ತವೆ ಅಲ್ಲೆಲ್ಲ ಓಡಾಡಿದಾಗ ಅಲ್ಲಿ ನಾವು ಕೂತ್ಕೊಂಡು ಇದು ಕೆಲಸ ಮಾಡ್ತಕ್ಕಂಥದ್ದು ಸ್ವಲ್ಪ ಅದನ್ನು ನಾವು ಅವಾಯ್ಡ್ ಮಾಡ್ಕೊಂಡು ಹೋದ್ರೆ ಸೊ ಇವೆಲ್ಲ ನಾವು ಮುನ್ನ ಕಡಿಮೆ ಮಾಡ್ಬೋದು.
ಇಲಿ ಜ್ವರಕ್ಕೆ ನಾವು ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ ಲೆಪ್ಟೋಸ್ಪೈರೋಸಿಸ್ ಅಂತ ಕರಿತೇವೆ. ಇದು ರೋಡೆಂಟ್ಗಳಿಂದ ಬರುತ್ತೆ. ರೋಡೆಂಟ್ಗಳು ಅಂತ ಹೇಳಿದ್ರೆ ಇಲಿಗಳು ಮುಂತಾದ ಹೆಗ್ಗಣ, ಇಲಿ ಮುಂತಾದ ಪ್ರಾಣಿಗಳನ್ನ ರೋಡೆಂಟ್ಸ್ ಅಂತ ಕರಿತೇವೆ. ಎಲ್ಲಿ ಸೋಂಕಿತ ರೋಡೆಂಟ್ಸ್ ಇರುತ್ತೆ, ರೋಡೆಂಟ್ಗಳು ಸೋಂಕಿತ ಆದಮೇಲೆ ಅವುಗಳು ಮನುಷ್ಯನಿಗೆ ಇನ್ಫೆಕ್ಷನನ್ನು ಉಂಟು ಮಾಡ್ತವೆ.
ಸಾಮಾನ್ಯವಾಗಿ ಮಳೆ ಅಥವಾ ಪ್ರವಾಹ ಬಂದು ನಿಂತ ಮೇಲೆ ನಿಂತ ನೀರಿನ ಜಾಗದಲ್ಲಿ ಸಾಮಾನ್ಯವಾಗಿ ರೋಡೆಂಟ್ಗಳು ಓಡಾಡಿ ಅಲ್ಲಿನ ಮಣ್ಣು ಅಥವಾ ನೀರೆಲ್ಲ ಸೋಂಕಾಗುತ್ತೆ ಫಸ್ಟ್. ತದನಂತರ ಈ ಸೋಂಕಿತ ಪ್ರಾಣಿಗಳು ಮನೆಯಲ್ಲಿ ಶೇಖರಣೆ ಮಾಡಿರ್ತಕ್ಕಂಥ ಆಹಾರ ಪದಾರ್ಥಗಳ ಮೇಲೆ, ತರಕಾರಿ, ಹಣ್ಣುಗಳು ಇದ್ರ ಮೇಲೆ ಓಡಾಡಿ ಸೋಂಕಿತ ಪ್ರಾಣಿಗಳಿಂದ ಮಲಮೂತ್ರ ವಿಸರ್ಜನೆ ಅಥವಾ ಅದರ ಲಾಲಾರಸ, ಜೊಲ್ಲು ಅಂತ ಏನು ಕರಿತೀವಿ, ಸಲೈವ ಅಂತ ಏನು ಕರಿತೀವಿ, ಅದರಿಂದ ಈ ಆಹಾರ ಪದಾರ್ಥಗಳೆಲ್ಲ ಇನ್ಫೆಕ್ಷನ್ ಆಗುತ್ತೆ. ಅದನ್ನು ಆರೋಗ್ಯವಂತ ಮನುಷ್ಯರು ಅದನ್ನು ಕನ್ಸ್ಯೂಮ್ ಮಾಡಿದಾಗ, ಸೇವನೆ ಮಾಡಿದಾಗ ಅವರು ಲೆಪ್ಟೋಸ್ಪೈರೋಸಿಸ್ ಉಂಟಾಗುತ್ತೆ. ಈ ಲೆಪ್ಟೋಸ್ಪೈರೋಸಿಸ್ ಅನ್ನೋದು ಒಂದು ಬ್ಯಾಕ್ಟೀರಿಯಾದಿಂದ ಬರ್ತಕ್ಕಂಥ, ಸೂಕ್ಷ್ಮಾಣುವಿನಿಂದ ಬರ್ತಕ್ಕಂಥ ಒಂದು ಕಾಯಿಲೆ ಆಗಿದೆ. ಸಾಮಾನ್ಯವಾಗಿ ಇದು ಡೆಂಗ್ಯೂ ಅದು ಒಂದು ವೈರಸ್ನಿಂದ ಉಂಟಾಗುವಂಥ ಕಾಯಿಲೆ. ವೈರಸ್ನಿಂದ ಉಂಟಾಗುವಂಥ ಡೆಂಗ್ಯೂ ಮತ್ತು ಬ್ಯಾಕ್ಟೀರಿಯಾದಿಂದ ಉಂಟಾಗ್ತಕ್ಕಂಥ ಲೆಪ್ಟೋಸ್ಪೈರೋಸಿಸ್ ಎರಡಕ್ಕೂ ಅತ್ಯಂತ ಹತ್ತಿರದ ಸಾಮ್ಯತೆ ಇರುತ್ತೆ. ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅಂತ ಏನು ಕರಿತೀವಿ, ರೋಗ ಲಕ್ಷಣಗಳು. ಪ್ರಾರಂಭದಲ್ಲಿ ಚಳಿ ಜ್ವರ, ಮೈಕೈ ನೋವು, ಆಮೇಲೆ ಮತ್ತೆ ಕೀಲುಗಳ ನೋವು ಅಂತ ಕರಿತೀವಿ, ಜಾಯಿಂಟ್ಸ್ ಪೇನ್ ಅಂತ ಕರಿತೀವಿ, ಮಲ್ಟಿಪಲ್ ಜಾಯಿಂಟ್ಸ್ ಪೇನ್ ಅಂತ ಕರಿತೀವಿ, ಆಮೇಲೆ ರೆಟ್ರೋ ಆರ್ಬಿಟಲ್ ಪೇನ್ ಅಂತ ಕರಿತೀವಿ, ಕಣ್ಣುಗಳ ಹಿಂದ್ಗಡೆ ನೋವು ಆಗ್ತಕ್ಕಂಥದ್ದು. ಹೆಚ್ಚಾಗಿ ಲೆಪ್ಟೋಸ್ಪೈರೋಸಿಸ್ನಲ್ಲಿ ಇದರಲ್ಲಿ ಡೆತ್ಗಳು ಕಡಿಮೆ, ಇದು ಮಾರಣಾಂತಿಕ ಕಾಯಿಲೆ ಅಲ್ಲ, ಆದರೆ ಇದು ಮಾರ್ಬಿಡಿಟಿ ಹೆಚ್ಚು, ಅಂದರೆ ಮೈಕೈ ನೋವು, ಆಮೇಲೆ ಸುಸ್ತಾಗ್ತಕ್ಕಂಥದ್ದು ಇವೆಲ್ಲ ಜಾಸ್ತಿ ಆಗುತ್ತೆ. ಯಾವುದೇ ರೋಗ ಲಕ್ಷಣಗಳು ಕಂಡುಬಂದರೆ ವಿಶೇಷವಾಗಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಎಲ್ಲೆಲ್ಲಿ ಆಹಾರ ಪದಾರ್ಥಗಳನ್ನು ಹರಡುವಂಥ ಅಭ್ಯಾಸ ಇಟ್ಕೊಂಡಿರ್ತಾರೆ ಸಾರ್ವಜನಿಕರು, ಅಂತಹ ವಲಯಗಳಲ್ಲಿ, ಅಂತಹ ಪ್ರದೇಶಗಳಲ್ಲಿ ಹೆಚ್ಚಾಗಿ ಇದು ಲೆಪ್ಟೋಸ್ಪೈರೋಸಿಸ್ ಕಾಣಿಸ್ಕೊಳ್ತದೆ. ಇತ್ತೀಚೆಗೆ ನಗರ ಪ್ರದೇಶಗಳಲ್ಲೂ ಕೂಡ ವಿಶೇಷವಾಗಿ ಅರ್ಬನ್ ಸ್ಲಮ್ಸ್ ಅಂತ ಏನಂತೀವಿ, ನಗರದ ಕೊಳಚೆ ಪ್ರದೇಶಗಳಲ್ಲಿ ಹತ್ತತ್ರ ಒಟ್ಟಾಗಿರ್ತಕ್ಕಂಥ ಜನಸಂಖ್ಯಾ ಸ್ಥಳಗಳಲ್ಲಿ ಸಹ ಇದು ಹೆಚ್ಚಾಗಿ ಕಂಡುಬರ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ ಈ ವರ್ಷ ಏಪ್ರಿಲ್ನಿಂದ ಇಲ್ಲಿವರೆಗೂ ಅಕ್ಟೋಬರ್ವರೆಗೂ 35 ಪ್ರಕರಣಗಳಿತ್ತು. ನವೆಂಬರ್ನಲ್ಲಿ ಇಲ್ಲಿವರೆಗೂ 7 ಪ್ರಕರಣಗಳನ್ನು ನಾವು ಲೆಪ್ಟೋಸ್ಪೈರೋಸಿಸ್ ಅಂತೇಳಿ ದಾಖಲು ಮಾಡಿಕೊಂಡಿದ್ದೇವೆ. ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ಮತ್ತು ಆರೋಗ್ಯ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಇವರೆಲ್ಲರಿಗೂ ಸಹ ಲೆಪ್ಟೋಸ್ಪೈರೋಸಿಸ್ ಬಗ್ಗೆ ನಾವು ವಿಶೇಷವಾದ ಒಂದು ದಿವಸದ ತರಬೇತಿ ಕಾರ್ಯಕ್ರಮನ ನಾವು ಕೊಟ್ಟಿದ್ದೇವೆ. ಸೊ ಯಾವುದೇ ತೆರನಾದ ಲೆಪ್ಟೋಸ್ಪೈರೋಸಿಸ್ ಅಥವಾ ಇಲಿ ಜ್ವರ ಪ್ರಕರಣಗಳು ಕಂಡುಬಂದರೆ ಅದಕ್ಕೆ ಸಂಶಯಿತ ಲಕ್ಷಣಗಳೇನಿದೆ, ಯಾವ್ಯಾವ ಲಕ್ಷಣಗಳು ಅನ್ನೋದನ್ನು ಸಹ ನಾವು ಸಾರ್ವಜನಿಕರಿಗೆ IEC ಮುಖಾಂತರ, ಇನ್ಫಾರ್ಮೇಷನ್ ಎಜುಕೇಷನ್ ಕಮ್ಯುನಿಕೇಷನ್, ಮಾಹಿತಿ ಶಿಕ್ಷಣ ಮತ್ತು ಸಂಪರ್ಕ ಇದರ ಮುಖಾಂತರ ನಾವು ಕೊಟ್ಟಿದ್ದೇವೆ.